ಮಂಡ್ಯ ನಗರದ ಮಹಾವೀರ ಚಿತ್ರಮಂದಿರದಲ್ಲಿ ಪವರ್ ಸ್ಟಾರ್ ಪುನೀತ್ ರಾಜಕುಮಾರ್ ಅವರ ಐವತ್ತನೇ ವರ್ಷದ ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಕಾರ್ಯಕ್ರಮವನ್ನು ಪೇಟೆ ಬೀದಿ ಸೋಮುರವರ ನೇತೃತ್ವದಲ್ಲಿ ಬಹಳ ವಿಜೃಂಭಣೆಯಿಂದ ಪಟಾಕಿ ಸಿಡಿಸುವುದರ ಮುಖಾಂತರ ಪುನೀತ್ ರಾಜಕುಮಾರ್ ಅವರ ಭಾವಚಿತ್ರಕ್ಕೆ ನಮನವನ್ನ ಸಲ್ಲಿಸಿ ದೀಪ ಬೆಳಗಿಸುವುದರ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಇನ್ನು ಪುನೀತ್ ರಾಜಕುಮಾರ್ ಅಭಿಮಾನಿಗಳಿಗೆ ಸಿಹಿ ವಿತರಣೆ ಮಾಡುವುದರ ಮುಖಾಂತರ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಪೇಟೆ ಬೀದಿ ಸೋಮು, ಕೃಷ್ಣಪ್ಪ ಉಂಡಳ್ಳಿ, ನಾಗೇಶ್, ಪ್ರದೀಪ್ ಅಭಿಮಾನಿಗಳು ಸೇರಿದಂತೆ ಇತರರು ಭಾಗವಹಿಸಿದ್ದರು.
ಪುನೀತ್ ಅಣ್ಣಂಗೆ, ಶಿವಣ್ಣಂಗೆ, ರಾಘವೇಂದ್ರ ರಾಜ್ಕುಮಾರ್ಗೆ, ಪಾರ್ವತಮ್ಮ ಅವರಿಗೆ,
ಅಪ್ಪು ಸರ್ಗೆ, ಪಾರ್ವತಮ್ಮ ರಾಜ್ಕುಮಾರ್ ಅವ್ರಿಗೆ, ಲೋಹಿತ್ ಅಪ್ಪು ಅವ್ರಿಗೆ, ಪಾರ್ವತಮ್ಮ ರಾಜ್ಕುಮಾರ್ ಅವ್ರಿಗೆ, ಲೋಹಿತ್ ಲೋಹಿತ್ ಅಪ್ಪು ಅವ್ರಿಗೆ, ಪುನೀತ್ ರಾಜಕುಮಾರ್ ಅವ್ರಿಗೆ, ಪಾರ್ವತಮ್ಮ ರಾಜ್ಕುಮಾರ್ ಅವ್ರಿಗೆ, ಪಾರ್ವತಮ್ಮ ರಾಜಕುಮಾರ್ ಕುಟುಂಬಕ್ಕೆ, ಡಾಕ್ಟರ್ ರಾಜ್ಕುಮಾರ್ ಪಾರ್ವತಮ್ಮರ ಕುಟುಂಬಕ್ಕೆ, ಡಾಕ್ಟರ್ ರಾಜಕುಮಾರ್ ಪಾರ್ವತಮ್ಮರ ಕುಟುಂಬಕ್ಕೆ, ಸಿಂಗನಲ್ಲೂರು ಅನ್ವಯ ಕಲಾವಿದ ಸಿಂಗನಲ್ಲೂರು ಪುಟ್ಟಮ್ಮರ ಕುಟುಂಬಕ್ಕೆ, ಮರ್ಯಾದ ಮಾಣಿಕ್ಯ ಲೋಹಿತ್ ಕುಟು ಅಪ್ಪು ಅವರ ಕುಟುಂಬಕ್ಕೆ.
ಬೂಂದಿ ಬೂಂದಿ ತಗೊಳಪ್ಪ.
ಪ್ಲೇಟ್ ಕೊಡಿ ಅಂತ.
ಬಿಡಿ ಬಿಡಿ, ಅಲ್ಲಿ ಜಾಂಗೀರೇ. ಸ್ನೇಹಿತರೆ, ಇವತ್ತು ಪುನೀತ್ ಅಣ್ಣಂದು ಹುಟ್ಟುಹಬ್ಬ ನಾವು ಮಂಡ್ಯದಿಂದ ಇವತ್ತು ಆಚರಿಸ್ತಾ ಇದ್ದೀವಿ. ಅವರು ಕರ್ನಾಟಕಕ್ಕೆ ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. ನನಗೂ ಕೂಡ ಆರೋಗ್ಯ ಸರಿ ಇಲ್ದಾಗ ಸೀಕ್ರೆಟಾಗಿ ಯಾರಿಗೂ ಹೇಳ್ಬೇಡಪ್ಪ ಅಂತ ಪರ್ಸ್ನಲಾಗಿ ಸಹಾಯ ಮಾಡಿದ್ದಾರೆ. ನಮಗೆ ಅವ್ರು ಕಂಡ್ರೆ ತುಂಬ ಆಸೆ. ಅದರಿಂದ ಇವತ್ತು ಐವತ್ತನೇ ವರ್ಷಕ್ಕೆ ನಾವು ಹುಟ್ಟುಹಬ್ಬ ಆಚರಿಸ್ತೀವಿ. ಮುಂದೆ ಯುವ ಮಕ್ಕಳು ಯಾವ ರೀತಿ ಅವರು ಇದ್ದರು ಅಪ್ಪು ಅಣ್ಣವರು, ಅದೇ ರೀತಿ ಯುವ ಮಕ್ಕಳು ಕೂಡ ವಿದ್ಯಾವಂತಲ್ಲಿ, ಸಮಾಜ ಸೇವಕಲ್ಲಿ, ಪ್ರತಿಯೊಂದರಲ್ಲೂ ಮಕ್ಕಳುಗಳು ಮುಂದೆ ಬರಬೇಕು. ಯೂಸು ಆಮೇಲೆ ಥಿಯೇಟ್ರಿಗೆ ಜನ ಬರಬೇಕು, ಬರ್ತಾ ಇಲ್ಲ. ಅಪ್ಪು ಅಣ್ಣನ ಪಿಕ್ಚರ್ ಹಾಕಿದ್ಕೆ ನೋಡಿ ಹೆಂಗೆ ಬರ್ತಾ ಇದ್ದಾರೆ ಜನ. ಅದರಿಂದ ದಯವಿಟ್ಟು ಕರ್ನಾಟಕ ಜನ ಎಲ್ಲರೂ ಕೂಡ ಥಿಯೇಟ್ರಿಗೆ ಬನ್ನಿ, ಕನ್ನಡ ಪಿಕ್ಚರ್ ನೋಡಿ.
ಮಾತಾಡಿ.
ಸನ್ಮಾನ್ಯ ಪುನೀತ್ ರಾಜಕುಮಾರ್ ಅವರ ಐವತ್ತನೇ ಹುಟ್ಟುಹಬ್ಬ. ಈ ಕೆಲವು ಸಂದರ್ಭದಲ್ಲಿ ಕೆಲವು ಕೆಲಸಗಳು, ಕೆಲವು ವ್ಯಕ್ತಿಗಳು ಬದುಕಿದ್ದು ಎಲ್ರಿಗೂ ಹೆಸರಾಗಿ ಚಿರಸ್ಥಾಯಿಯಾಗಿರ್ತಾರೆ. ಆದರೆ ಸತ್ ಮೇಲೂ ಸುಧಾ ಜನರ ಮನಸ್ಸಲ್ಲಿ ಬದುಕಿರೋಕ್ಕೆ ಕಾರಣ ಅಂದರೆ ಅವರು ಮಾಡಿರ್ತಕ್ಕಂಥ ಕೆಲಸ. ಅನಾಥಾಶ್ರಮಗಳು, ಗೋಶಾಲೆಗಳು, ವಿದ್ಯಾರ್ಥಿಗಳು, ಅಬಲಾಶ್ರಮ, ಹೀಗೆ ಹಲವಾರು ಕೆಲಸಗಳನ್ನು ತೆರೆ ಮರೆಯಲ್ಲಿ ಮಾಡ್ತಿದ್ದಂಥ ಪುಣ್ಯಾತ್ಮ ಅಂದರೆ ಅಪ್ಪು ಅವರು.
ನಾಗೇಶಣ್ಣ ಇನ್ನೊಂಚೂರು ಲೋಗೋ ಮುಂದಕ್ಕೆ.
ನಮಗೆ ಗೊತ್ತಿರಲಿಲ್ಲ ನಿಜವಾಗ್ಲೂ. ಅವ್ರು ಸತ್ ಮೇಲೆ ಇವೆಲ್ಲ ಹೊರಗಡೆ ಬಂತು. ನಿಜವಾಗ್ಲೂ ಅವ್ರು ಇವತ್ತು ಸಮಾಜಕ್ಕೆ ಮಾದರಿಯಾಗಿ ದೇವತಾ ಮನುಷ್ಯ ಅಂತ ಅವರ ತಂದೆಯವರು ಡಾಕ್ಟರ್ ರಾಜ್ಕುಮಾರ್ನ ಕರಿತಿದ್ದು. ನಿಜವಾಗ್ಲೂ ಅವ್ರಿಗಿನ್ನ ಹೆಚ್ಚು ಜನಪ್ರಿಯರಾಗಿ ಜನಮಾನಸದಲ್ಲಿ, ಜನರ ಹೃದಯದಲ್ಲಿ ರಾರಾಜಿಸ್ತಾರೆ ಅಂದರೆ ಪುನೀತ್ರವರ ಸಮಾಜ ಸೇವಾ ಕಾರ್ಯ ಹಾಗೂ ಅವ್ರ ನಡವಳಿಕೆ, ಸಂಸ್ಕಾರ ಎಲ್ಲಿರ್ತದೋ ಆ ಸಂಸ್ಕಾರ ಕೊಟ್ಟಂಥ ಕುಟುಂಬ ನಿಜವಾಗ್ಲೂ ಕರ್ನಾಟಕ ರಾಜ್ಯದ ಜನರ ಹೃದಯ ಸಿಂಹಾಸನದಲ್ಲಿ ಸದಾ ಇವತ್ತು ಡಾಕ್ಟರ್ ರಾಜ್ಕುಮಾರ್ ಅವ್ರು ಇರ್ತಾರೆ, ಪುನೀತ್ ರಾಜ್ಕುಮಾರ್ ಅವ್ರು ಇರ್ತಾರೆ, ಶಿವರಾಜ್ ಕುಮಾರ್ ಅವ್ರು ಇರ್ತಾರೆ ಅಂತಂದರೆ ಅವರ ನಡವಳಿಕೆಗಳು ಇವತ್ತು ನಿಜವಾಗ್ಲೂ ಅವರ ಭಾವನೆಗಳು, ಇವತ್ತು ಅವ್ರ ವಿಡಿಯೋಗಳು, ಇವತ್ತು ಅವರ ಚಲನಚಿತ್ರಗಳ ನೋಡಿದ್ರೆ ಜನರು ಡಾಕ್ಟರ್ ರಾಜ್ಕುಮಾರ್ ಅವರ ಯಾವುದೇ ಚಲನಚಿತ್ರ ನೋಡಿ ಸಮಾಜಮುಖಿಯಾಗಿ ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶ ಇರ್ತಿತ್ತು. ಅಂತ ಪುಣ್ಯಾತ್ಮ. ಆ ಕಲೆ ಆಗ್ಬೋದು, ಸಾಹಿತ್ಯ ಆಗ್ಬೋದು, ಸಂಗೀತ ಆಗ್ಬೋದು, ಅವ್ರಿಗೆ ಎಂಬತ್ತ ಐದನೇ ಇಸ್ವಿಯಲ್ಲೂ ಸುಧಾ ಅವರ ವಯೋಮಾನರಾಗಿದ್ದಂಥ ಸಂದರ್ಭದಲ್ಲೂ ನಾನು ಇನ್ನೂ ಕಲಿಬೇಕಾದದ್ದು ಬಾ ಬಹಳ ಇದೆ ಅಂತ ಹೇಳ್ತಿದ್ದಂಥ ದೊಡ್ಡತನ ಇದೆಯಲ್ಲ, ಇವತ್ತು ಯಾರಿಗಿದೆ? ಬ ಯಾವುದೇ ಸ ರಾಜಕಾರಣಿ ಆಗ್ಬೋದು ಅಥವಾ ಕಲಾವಿದರಾಗ್ಬೋದು, ಕವಿಗಳಾಗ್ಬೋದು, ಸಾಹಿತ್ಯ ಸಮಯ ಕುವೆಂಪು ಅವರಿಗೆ ಒಂದು ಸಾರಿ ಕರ್ನಾಟಕ ರತ್ನ ಅವಾರ್ಡ್ ಕೊಡಬೇಕು ಅಂತ ತೀರ್ಮಾನ ಮಾಡ್ತಾರೆ. ಡಾಕ್ಟರ್ ರಾಜ್ಕುಮಾರ್ ಅವ್ರ ಹೆಸರು, ಕುಮ ಕುವೆಂಪು ಅವ್ರ ಹೆಸರು ಎರಡೂ ಹೋಗುತ್ತೆ.
ನಾಗೇಶಣ್ಣ ಇನ್ನೊಂಚೂರು ಬೆಂಡು.
ಆದರೆ ಆ ಡಾಕ್ಟರ್ ರಾಜ್ಕುಮಾರ್ ಅವ್ರು ಕೊಡಿ ಅಂತ ಕುವೆಂಪು ಅವ್ರವ್ರು ಹೇಳ್ತಾರೆ. ಇಲ್ಲ ಇಲ್ಲ ಆ ಪುಣ್ಯಾತ್ಮನು ಕೊಡಿ ಅಂತ ಡಾಕ್ಟರ್ ರಾಜ್ಕುಮಾರ್ ಹೇಳ್ತಾರೆ. ಇದನ್ನ ನೋಡಿದಂಥ ಕರ್ನಾಟಕ ಸರ್ಕಾರ ಇಬ್ಬರಿಗೂ ಕರ್ನಾಟಕ ರತ್ನ ಪ್ರಶಸ್ತಿನ ಕೊಡ್ತದೆ. ಅಂತ ಒಂದು ಮಾನವೀಯತೆ ಮೌಲ್ಯ ಇವತ್ತು ನಿಜವಾಗ್ಲೂ ಕರ್ನಾಟಕ ರಾಜ್ಯದಲ್ಲಿ ಎಲ್ಲರೂ ಎಲ್ಲರ ಹೃದಯದಲ್ಲೂ ಅವರು ಚಿರಸ್ಥಾಯಿಯಾಗಿರ್ತಾರೆ. ಕೆಲವು ಕೆಲಸಗಳಿಂದ ನಾನು ಮೊದಲೇ ಹೇಳ್ದಂಗೆ ಕೆಲವು ವ್ಯಕ್ತಿಗಳು ಸತ್ ಮೇಲೂ ಬದುಕಿರ್ತಾರೆ ಅಂತ ಹೇಳಿದ್ರೆ ಅದು ಡಾಕ್ಟರ್ ರಾಜ್ಕುಮಾರ್ ಅವ್ರ ಕುಟುಂಬ ಅಂತ ಹೇಳಿ ನನಗಿಷ್ಟ ಈ ಮಾತನ್ನು ಹೇಳೋಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.
ಡಾಕ್ಟರ್ ರಾಜ್ಕುಮಾರ್ಗೆ, ಡಾಕ್ಟರ್ ಶಿವರಾಜ್ ಕುಮಾರ್ಗೆ, ಸಾರ್ವಭೌಮ ಪುನೀತ್ ರಾಜ್ಕುಮಾರ್ಗೆ. ಎಲ್ಲರೂ ಸಿಹಿ ತಿನ್ಬೇಕು ಅವ್ರಿಗೆ ಇವತ್ತು.